ವೀಕ್ಷಿಸಿ ದೇವಗಣವೇ ಪ್ರಸನ್ನವಾಗಿಹುದು ಲೋಕವೆಲ್ಲವೂ, ಸ್ಫಟಿಕ ಶುಭ್ರವಾಗಿಹದು ಆಗಸವು, ಬೀಸುತ್ತಿರೆ ಮೆಲ್ಲಗೆ ಸುಗಂಧ ಭರಿತ ಮಂದಾನೀಲವು. ಆಟವಾಡಿವೆ ಪ್ರಾಣಿಗಳೆಲ್ಲವೂ ಸಹಜ ವೈರವನು ಮರೆತು ಸಂಭ್ರಮಿಸಿದೆ. ನಿಸರ್ಗವು ಫಲಪುಷ್ಪಗಳ ತೆಳೆದು ಅಂತೆ ಬಂದಿಹುದೆಮಗೆ ಸುಮುಹೂರ್ತವು. ಸ್ವಾಮಿಯ ಜನ್ಮ ಕಲ್ಯಾಣ ವೆನಸಗಲು. ಬಳಿಕ ಕರೆದು ಕುಬೇರನನು ಆಜ್ಞಾಪಿಸಿದನವಗೆ ಅದ್ಭುತಗೊಳಿಸಲಾ ಕುಂಡಪುರದ ಶೋಭೆಯನು. ಸಿದ್ಧವಾಯಿತು ದೇವಗಣವು ಹೊರಡಲು ಕುಂಡಪುರದ ಮಹೋತ್ಸವಕ್ಕೆ ಗಜ ಅಶ್ವ ರಥ ಪದಾತಿ ವೃಷಭ ದೇವ ಸೈನ್ಯದೊಡನೆ ಮತ್ಥಾ ಕಿನ್ನರ ಗಂಧರ್ವರು ಅಪ್ಸರೆಯರೊಡನೆ ಏಳುತಿರೆ ಸಂಭ್ರಮದ ತೆರೆಗಳವರ ಮನದೊಳಗೆ. ಪಸರಿಸಿ ನಿಂತಿರಲು ಚತುರ್ವಿಧ ದೇವ ಸೈನ್ಯವು ಉತ್ಸುಕತೆಯಲ ಆಗಸದಿ ಆಗಸದಿ ಒಟ್ಟಾದಂತೆ ವರ್ಣಮಯ ಮೇಘಗಳ ರಾಶಿ ಆಗಮಿಸಿತಲ್ಲಿಗೆ ಐರಾವತವು ದೇವೇಂದ್ರನನು ಕರೆದೊಯ್ಯುವ ಉದ್ದೇಶದಿ ಮತ್ತಾಜಿನ ಸ್ವಾಮಿಯ ದರ್ಶನಾಕಾಂಕ್ಷೆಯೊಳಗೆ ಏರಿಯಾಸಾಲಂಕೃತ ಸುರಗಜವನು ಕೈ ಹಿಡಿದು ಸತಿಶಚಿ ದೇವಿಯನು ಹೊರಡಲಾ ಜನನ ಜನ್ಮ ಕಲ್ಯಾಣ ಮಹೋತ್ಸವಕ್ಕೆ ದೇವೇಂದ್ರನು ಜಯಕಾರಗೈಧರ ಸಾಮಾನಿಕ ತ್ರಾಯಸ್ತ್ರಿಂಶ ಪಾರಿಷ ಆತ್ಮರಕ್ಷಕ ಲೋಕಪಾಲ ದೇವತೆಗಳು ಜಯವಾಗಲಿ, ಭಗವಾನ್ ಜಿನೇಂದ್ರ ಸ್ವಾಮಿಗೆ ಜಯವಾಗಲಿ, ಮಂಗಳ ಮೂರ್ತಿಗೆ ಎನ್ನುತ್ತಲೀ ಗಗನ ಶಿರವೇ ದಿಮಿಗುಡುವ ತೆರದಿ.
ಅಬ್ಬಬ್ಬಬ್ಬ, ಎಂತಹ ವರ್ಣನೆಗಳು! ಆ ಸಾವಿರ ನಾಲಿಗೆಗಳಿರುವ ಆದಿಶೇಷನಿಗೂ ವರ್ಣಿಸಲು ಬರುವುದಿಲ್ಲ. ಇಲ್ಲಿ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ತಮ್ಮ ಋಣ್ಮನದಿಂದ ವರ್ಣಿಸ್ತಾ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣಬಹುದು. ಆ ಸುರೇಂದ್ರ ಹೇಗೆ 7 ಹೆಜ್ಜೆ ಮುಂದೆ ಹೋಗಿ ಸಾಷ್ಟಾಂಗ ಎರಗ್ತನು ಜಿನಬಾಲಕನಿಗೆ, ಹಾಗೆ ಎಲ್ಲ ಸುರರು ಕೂಡ ಮಾಡ್ತಾರೆ. ಇಲ್ಲಿ ದೇವಗಣಕ್ಕೆ ಬಹಳ ಪ್ರಸನ್ನತೆ ಉಂಟಾಗ್ತದೆ. ಆಕಾಶದಲ್ಲಿ ಸ್ಫಟಿಕ ಶುಭ್ರ, ಒಂಚೂರು ಮೋಡವೇ ಇಲ್ಲ, ಮೋಡಗಳೇ ಇಲ್ಲ ಅಲ್ಲಿ. ಸುಗಂಧಭರಿತ ಮಂದಾನಿಲ ವಾಯು ಒಂದು ರೀತಿಯ ಸುಗಂಧವನ್ನ ಆ ಇಡೀ ಪೃಥ್ವಿಯ ತುಂಬ ಕಳಿಸ್ಬಿಟ್ಟಿದ್ದಾನಂತೆ. ಪ್ರಾಣಿಗಳೆಲ್ಲವೂ ಕೂಡ, ಸಿಂಹ, ಹಸು, ಕರು ಇವೆಲ್ಲವೂ ಕೂಡ ತಮ್ಮ ಸಹಜ ವೈರವನ್ನು ದೂರ ಮಾಡಿ ಆನಂದ ಪಡ್ತಾ ಇದ್ದವಂತೆ. ನಾನು ಮೊದಲೇ ಹೇಳಿದೆ, ನಿಸರ್ಗವೆಲ್ಲವೂ ಕೂಡ ಫಲಪುಷ್ಪಗಳಿಂದ ತುಂಬೋಗಿದೆ. ಒಟ್ಟಿಗೆ ಅದೊಂದು ಸುಮುಹೂರ್ತ ಸಾವಧಾನ, ಒಳ್ಳೆಯ ಮುಹೂರ್ತದಲ್ಲಿ ಆ ಮಗುವಿನ ಜನನ ಆಗಿದೆಯಂತೆ. ನೋಡಿ, ರಾಕ್ಷಸರು ಹುಟ್ಟುವಾಗ ಪೃಥ್ವಿಯಲ್ಲಿ ಧೂಮಕೇತುಗಳು, ಆಯ್ತಾ, ಧೂಮಕೇತುಗಳು ನೆಲಕ್ಕೆ ಬೀಳ್ತವೆ, ಸಮುದ್ರ ಬೋರ್ಗರೆಯುತ್ತೆ. ನೋಡಿ, ಇಂಥ ಲೋಕ ಕಲ್ಯಾಣಕರಾಗಿರ್ತಕ್ಕಂಥ ತೀರ್ಥಂಕರು ಜನಿಸಿದಾಗ ಮೂರು ಲೋಕಗಳಲ್ಲೂ ಕೂಡ ಆನಂದ ಉಂಟಾಗ್ತದೆ ಅನ್ನೋದನ್ನ ಇಲ್ಲಿ ಮಹಾಕವಿಗಳು ತಿಳಿಸಿದ್ದಾರೆ. ಇಲ್ಲಿ ಸುರೇಂದ್ರ ಕುಬೇರನನ್ನ ಕರೆದು ಆಜ್ಞಾಪಿ, ನೀನು ಮೊದಲು ಹೋಗು, ಕುಂಡಲಾಪುರದ ಶೋಭೆಯನ್ನ ನೀನು ಬೆಳಗು ನೀನು ಅಂತ. ಯಾಕೆಂದ್ರೆ ಕುಬೇರನ ಕೆಲಸನೇ ಹಾಗೆ, ಅವನು ಹೋಗಿ ಮತ್ತೆ ಮುತ್ತು ರತ್ನ ವಜ್ರ ವೈಡೂರ್ಯಗಳ ಮಳೆಗಿರಿತಾನೆ. ಜನ ಅದನ್ನೆಲ್ಲ ಆಯ್ದುಕೊಂಡು ಸಂತೋಷ ಪಡ್ತಾರೆ. ಹಾಗೆ ದೇವಗಣ ಎಲ್ಲ ಭೂಲೋಕಕ್ಕೆ ಹೊರಡಲಿಕ್ಕೆ ತಮ್ಮ ಜರ್ನಿ, ಟ್ರಾವೆಲ್, ಸುರಲೋಕದಿಂದ ನರಲೋಕಕ್ಕೆ ಟ್ರಾವೆಲ್ ಮಾಡಲಿಕ್ಕೆ ಅವರೆಲ್ಲ ಸಿದ್ಧ ಆಗ್ತಾರಂತೆ. ಅವ್ರ ವಾಹನಗಳ್ಯಾವುದು? ಗಜ, ಅಶ್ವ, ರಥ, ಪದಾತಿ, ಆ ವೃಷಭ, ಎತ್ತುಗಳು, ದೇವ ಸೈನ್ಯದೊಡನೆ ಆ ಕಿನ್ನರು, ಗಂಧರ್ವರು, ಅಪ್ಸರೆಯರು ಎಲ್ಲರೂ ಕೂಡ ಸಮುದ್ರದಲ್ಲಿ ಹೇಗೆ ಅಲೆಗಳು ಬರ್ತವೋ ಹಾಗೆ ಸಾವಿರ ಸಾವಿರ ಮಂದಿ ದೇವಾನುದೇವತೆಗಳು ಆ ಜನ್ಮ ಕಲ್ಯಾಣ ಮಹೋತ್ಸವಕ್ಕೆ ಭೂಲೋಕಕ್ಕೆ ಹೊರಡಲಿಕ್ಕೆ ಸಿದ್ಧ ಆಗ್ತಾ ಇದ್ದಾರೆ ಅನ್ನೋದನ್ನು ಬಹಳ ಚಂದದ ರೀತಿಯಲ್ಲಿ ಇಲ್ಲಿ ಮಹಾಕವಿಗಳು ವರ್ಣಿಸ್ತಾ ಇದ್ದಾರೆ. ಚತುರ್ವಿಧ ದೇವ ಸೈನ್ಯ, ನಾಲ್ಕು ತರಹದ ಗಜದಳ, ರಥದಳ, ಅಶ್ವದಳ, ಪದದಳ, ಹೀಗೆ ನಾಲ್ಕು ಜನದ ಸೈನ್ಯ, ಸುರಸೈನ್ಯವೆಲ್ಲವೂ ಕೂಡ ಇಡೀ ಆಕಾಶ ಭೂಮಿ ಒಂದಾಯ್ತೇನೋ ಎನ್ನುವಂತೆ ಮೇಘಗಳ ರಾಶಿ, ಮೋಡಗಳ ರಾಶಿಯಿಂದ ಅವರು ಸಿದ್ಧರಾಗ್ತಾ ಇದ್ದಾರೆ. ಇನ್ನು ದೇವೇಂದ್ರನ ವಾಹನ ಐರಾವತ. ಐರಾವತದ ಬಗ್ಗೆ ಆದಿಕವಿ ಪಂಪ ತನ್ನ ವರ್ಣನೆಯಲ್ಲಿ ಹೇಳ್ತಾನಂತ, 1008 ಆ ಐರಾವತ ಅತ್ಯಂತ ಶ್ವೇತ ಶುಭ್ರವಾಗಿರ್ತಕ್ಕಂತಾನೆ, 1008 ದಂತಗಳು, 1008 ಕಣ್ಣುಗಳು. ಹಬ್ಬ, ಅದನ್ನು ನೋಡ್ಲಿಕ್ಕೆ ವರ್ಣಿಸ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಒಂದು ದಿನ ಬೇಕು. ಹೀಗೆ ಆ ಐರಾವತವು ಕೂಡ ಬಂದು ನಿಂತ್ಕೊಂಡಿದ್ದಂತೆ. ಅದಕ್ಕೆ ತನ್ನ ಒಡೆಯನಾದ ಸುರೇಂದ್ರ ಮತ್ತು ಶಚಿದೇವಿಯನ್ನ ಕರೆದು ನನ್ನ ಅದರ ಮೇಲ್ ಕೂರಿಸ್ಕೊಂಡೋಗಿ ಆ ಜಿನಸ್ವಾಮಿಯನ್ನ ಅವ್ರಿಗೆ ತೋರಿಸ್ಬೇಕು, ಅವ್ರು ನೋಡೋದೆಲ್ಲ ನಾನು ನೋಡಬೇಕು ಅನ್ನೋ ಭಾವದಿಂದ ಅದು ಕೂಡ ಸಿದ್ಧ ಆಗಿದೆಯಂತೆ. ಹೀಗೆ ಆ ಸಾಲಂಕೃತವಾಗಿ ಎಲ್ಲರೂ ಕೂಡ ಸುರಗಜವನ್ನು ದೇವತೆಗಳನ್ನು ಸುರಗ ಕೈ ಹಿಡಿದು ಶಚೀದೇವಿಯನ್ನ ಕೈ ಹಿಡಿದು ಆ ಹೊರಲಿಕ್ಕೆ ಜನನ ಕಲ್ಯಾಣ ಜನ್ಮ ಕಲ್ಯಾಣ ಮಹೋತ್ಸವಕ್ಕೆ ದೇವೇಂದ್ರ ರೆಡಿಯಾಗ್ತಾ ಇದ್ದಾನೆ ಭೂಲೋಕಕ್ಕೆ ಹೋಗ್ಲಿಕ್ಕೆ. ಎಲ್ಲ ಜೈಕಾರ ಮಾಡ್ತಾ ಇದ್ದಾರಂತೆ ಸುರರೆಲ್ಲ. ಸಾಮಾನಿಕ, ತ್ರಾಯಸ್ತ್ರಿಂಶ, ಪಾರಿಷ, ಆತ್ಮರಕ್ಷಕ, ಲೋಕಪಾಲ ದೇವತೆಗಳೆಲ್ಲರೂ ಕೂಡ ಜೈವಾಗ್ಲಿ, ಭಗವಾನ್ ಜಿನೇಂದ್ರ ಸ್ವಾಮಿಗೆ ಜೈವಾಗ್ಲಿ ಅಂಥೇಳಿ ಜೈಕಾರಕ್ಕೆ ಹೋಗ್ತಾ ಇದ್ದಾರೆ. ಹೀಗೆ ಮಂಗಳಮೂರ್ತಿಗೆ ಅಂತಾಗಿ ಇಡೀ ಗಗನಶಿರವೇ ದಿಮಿಗುಡುವ ತೆರದಿ ಆಕಾಶದ ಸುರಲೋಕ ಮತ್ತು ಆಕಾಶ ಮತ್ತು ಭೂವ್ಯೋಮ ಅವೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಆ ಜೈಕಾರವನ್ನು ಹಾಕ್ಕೊಂಡು ಭೂಲೋಕಕ್ಕೆ ಆ ಸುರಲೋಕವೇ ಆ ಪ್ರೀತಿಯ ದಾಳಿಯನ್ನು ಮಾಡ್ತಾ ಇದೆ ಅನ್ನುವಲ್ಲಿಗೆ ಆ ಎಂತಹ ವರ್ಣನೆಯನ್ನು ನಾವಿಲ್ಲಿ ಜನ್ಮ ಕಲ್ಯಾಣ ಸಂಪುಟದಲ್ಲಿ ಮಹಾಕವಿಯವರ ಆ ಚಾರುಪೂರಿತ ಪದಗಳನ್ನೇ ನಾವಿಲ್ಲಿ ಗಮನಿಸಬೇಕು ಅನ್ನೋದು.